ನೀವ್ ಎಷ್ಟು ದುಡಿತೀರಾ ಒಂದ್ ದಿವಸಕ್ಕೆ?
ಸರ್, ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ದುಡಿಯುತ್ತೆ.
ಎರಡು ಸಾವಿರದಿಂದ ಮೂರ್ ಸಾವಿರ. ಸೊ ಈ ಗಾಡಿ ಇದ್ರೆ ನೀವ್ ಎಷ್ಟು ವರ್ಷವರೆಗೂ ಓಡಿಸ್ಬೋದು ಗಾಡಿಗೆನ?
ಆರಾಮಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷ ಗಂಟ ಆರಾಮಾಗಿ ಓಡಿಸ್ಬೋದು.
ಓಡಿಸ್ಕೋಬಹುದು. ಇನ್ನೊಬ್ರು ಸಿಕ್ಕಿದ್ದಾರೆ, ಸೊ ಅವ್ರ ಬಗ್ಗೆನೂ ಕೇಳೋಣ, ಅವ್ರು ಏನ್ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ತಾ ಇದಾರೆ ಕೇಳೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಣಿ ಅಂತ ಸರ್.
ಮನಿ ಅಂತ. ಓಕೆ, ಸೊ ಎಷ್ಟು ತಿಂಗಳಿಂದ ನೀವು ಓಡಿಸ್ತಾ ಇದ್ದೀರಾ ಗಾಡಿನ?
ಸರ್, ಒನ್ ಆ್ಯಂಡ್ ಹಾಫ್ ಮಂತಿಂದ ಓಡಿಸ್ತೀವಿ
ಒನ್ ಅಂಡ್ ಹಾಫ್ ಮಂತ್ ಇಂದ ಓಡಿಸ್ತಾ ಇದ್ರ. ಏನ್ದಕ್ಕೆ ಕಲರ್ ವೈಟ್ ತಗೊಂಡಿದ್ರೆ, ಎಲ್ರು ಬ್ಲೂ ನೋಡ್ತಾ ಇದಾರೆ ಅಂದ್ರೆ?
ಸರ್. ಎಲ್ಲ ಇದು ರಾಯಲ್ ಕಲರ್ ಥರ ಸರ್, ಇದು ವೈಟ್ ಅಂದರೆ ಅದಕ್ಕೆ ಅದಕ್ಕೋಸ್ಕರನೇ ಇದು ಈ ಕಲರ್ ಚೂಸ್ ಮಾಡಿ ತಗೊಂಡಿದ್ವಿ.
ಓಕೆ, ಹಾ, ಓಕೆ. ನೀವ್ ಹೇಳಿ, ಗಾಡಿ ಯಾವ ತರ ಇತ್ತು ನಿಮ್ಗೆ ಒಂದೂವರೆ ತಿಂಗಳಿಂದ?
ಸರ್, ಸೂಪರ್ ಆಗೈತೆ ಗಾಡಿ, ಟೆನ್ಷನ್ ಇರಲ್ಲ, ಮೈ ಕೈ ನೋವು ಬ ಏನು ಬರಲ್ಲ, ಆರಾಮಾಗಿ ಓಡಿಸ್ಬೋದು ಸರ್.
ಓಕೆ, ಇವಾಗ ಇವಾಗ ನೀವು ಗಾಡಿ ತಗೊಂಡಿದ್ರ, ಸೊ ಏನಂದ್ರೆ ಈ ಹಳೆ ಈ ಬೇರೆ ಎಲೆಕ್ಟ್ರಿಕ್ ಗಾಡಿ ಐದು ಅವರ್ ಆರ್ ಅವರ್ ಚಾರ್ಜ್ ಮಾಡ್ಬೇಕು. ಈ ಹದಿನೈದು ನಿಮಿಷ ಚಾರ್ಜ್ ಆಗೋದು ನಿಮ್ಗೆ ಯೂಸ್ ಆಗತ್ತಾ, ಯೂಸ್ ಆಗಲ್ಲ?
ಯೂಸ್ ಆಗ್ತಾ ಇದೆ ಸರ್, ತುಂಬ ಬೆನಿಫಿಟ್ ಐತೆ.
ಓಕೆ
ಫಿಫ್ಟೀನ್ ಮಿನಿಟ್ಸಲ್ಲಿ ಚಾರ್ಜ್ ಆಗುತ್ತೆ ಅಂದರೆ ನಾವು ಆರಾಮಾಗಿ two hundred two fifty kilometre ಆರಾಮಾಗಿ ಓಡಿಸ್ಬೋದು, ಟೆನ್ಷನ್ ಇರಲ್ಲ.
ಓಕೆ. ಸೊ ಯಾವಾಗ್ಲೇ ಅಂದ್ರೇನು ನಮ್ ಪಾಕೆಟ್ ಅಲ್ಲಿ ದುಡ್ಡಿಲ್ಲ ಅಂದ್ರೆ ನಾನು ಆರಾಮಾಗಿ ಗಾಡಿ ಎತ್ಕೊಂಡು ಓಡಿಸ್ಬೋದು ನಾನ್ ಸ್ಟಾಪ್.
ಹಾಂ ಯಾ ಹೌದು ಸರ್, Non stop.
ಮತ್ತೆ ಈ ಚಾರ್ಜಿಂಗ್ ಸ್ಟೇಷನ್ಸ್ ಅಲ್ಲಿ ಹೋದ್ರೆ ಏನಾದ್ರು ಲೇಟ್ ಆಗೋ ತರ ಇದೆಯಾ?
ಏನು ಇಲ್ಲ ಸರ್,
ಓಕೆ, ಯಾವಾಗ್ಲೂ ಖಾಲಿ ಇರ್ತದ ಚಾರ್ಜಿಂಗ್ ಸ್ಟೇಷನ್ಸ್?
ಯಾವಾಗೂ ಖಾಲಿ ಆಗಿರುತ್ತೆ,
ಓಕೆ, ಅಲ್ಲಿ ಯಾವ ತರ ಎಲ್ಲ ಫೆಸಿಲಿಟಿ, ಗಾಡಿಗಳು ನಿಲ್ಸಕ್ಕೆ ಎಲ್ಲ ಜಾಗ ಇರ್ತಾವ?
ಎಲ್ಲ ಎಲ್ಲ ಜಾಗ ಇರುತ್ತೆ
ಓಕೆ, ಒಂದ್ ಚಾರ್ಜ್ ಮಾಡ್ರೆ ಎಷ್ಟು ಕಿಲೋಮೀಟರ್ ಬರುತ್ತೆ ಗಾಡಿ?
sir. One hundred and two hundred and four ಬರುತ್ತೆ, ಮಿಸ್ ಇಲ್ಲ.
ಓಕೆ, ಎಲ್ಲಾ ರೀತಿ ಅಪ್ಪು ಎಲ್ಲ ಹತ್ತುತ್ತೆ.
ಎಲ್ಲ
ಸೊ ನಿಮ್ ಕಮಿಟ್ಮೆಂಟ್ ಎಷ್ಟಿದೆ ತಿಂಗಳಿಗೆ, ಇಷ್ಟು ನಾನು ಕಮಿಟ್ಮೆಂಟ್ ಪೇ ಮಾಡ್ಲೇಬೇಕು ಅಂತ?
ಒಂದು ತರ್ಟಿ ಫೈವ್ ತೌಸಂಡ್ ಐತೆ
ತರ್ಟಿ ಫೈವ್ ತೌಸಂಡ್ ಪೇಮೆಂಟ್ ಮಾಡ್ಬೇಕು. ನೀವ್ ಎಷ್ಟು ದುಡಿತೀರಾ ಒಂದ್ ದಿವಸಕ್ಕೆ?
ಸರ್. ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ದುಡಿಯುತ್ತೆ.
ಎರಡುವರೆ ಸಾವಿರದಿಂದ ಮೂರ್ ಸಾವಿರ.
ಹಾಂ ಸರ್,
ಸೊ ನಿಮ್ ಕಮಿಟ್ಮೆಂಟ್ ಎಷ್ಟಿದೆ ತಿಂಗಳಿಗೆ, ಇಷ್ಟು ನಾನು ಕಮಿಟ್ಮೆಂಟ್ ಪೇ ಮಾಡ್ಲೇಬೇಕು ಅಂತ?
ಒಂದು ತರ್ಟಿ ಫೈವ್ ತೌಸಂಡ್ ಐತೆ
ತರ್ಟಿ ಫೈವ್ ತೌಸಂಡ್ ಪೇಮೆಂಟ್ ಮಾಡ್ಬೇಕು. ಓಕೆ, ಸೊ ಬೇರೆ ಇ ಎಂ I ಎಷ್ಟು ಬರುತ್ತೆ ಈ ಗಾಡಿಗೆ?
ಸರ್. ಒಂದು ಫೋರ್ಟೀನ್ ತೌಸಂಡಿಂದ ತರ್ಟೀನ್ ತೌಸಂಡ್ ಗಂಟ ಬರುತ್ತೆ ಸರ್ ಇ ಎಮ್ ಪ್ರಾಫಿಟೇ ಸರ್, ಹೆಂಗೆ ಹೋದ್ರೂ ಪ್ರಾಫಿಟ್ ಇರುತ್ತೆ.
ತರ್ಟೀನ್ ತೌಸಂಡ್ ಅಂತ ಬರುತ್ತೆ. ಈ ಹಾ ಹಾ ಹೆಂಗೋದ್ರೇನು profit. C N G compare ಮಾಡಿದ್ರೆ ಇದು ಬೆಸ್ಟ್ ಇದೆ.
ಇದು ಇದು best sir. C N G ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ಇದೆ sir.
okay
Fifteen minute charging plus ನಮಗೆ ಇ ಎಮ್ ಐನು ಆರಾಮಾಗಿ ಕಟ್ಕೊಬೋದು, ಏನು ಟೆನ್ಷನ್ ಇರಲ್ಲ.
ಓಕೆ, ಸೊ ಈ ಗಾಡಿ ಇದ್ರೆ ನೀವ್ ಎಷ್ಟು ವರ್ಷವರೆಗೂ ಓಡಿಸ್ಬೋದು ಗಾಡಿಗೆನ?
ಆರಾಮಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷ ಗಂಟ ಆರಾಮಾಗಿ ಓಡಿಸ್ಬೋದು,
ಓಡಿಸ್ಕೋಬಹುದು. ಸೊ ಕ್ಲಚ್ ಗೇರ್ ಇಲ್ಲ ಅಂದ್ರೆ ನಿಮ್ಗೆ ತುಂಬಾ ಯೂಸ್ ಆಗತ್ತೆ.
ಯೂಸ್ ಆಗುತ್ತೆ. ಬಾಡಿ ಪೇನ್ಸ್ ಏನು ಬರಲ್ಲ, ಆರಾಮಾಗಿ ಓಡಿಸ್ಬೋದು.
ಓಕೆ, ನೀವು ಈ ಮೆಟ್ರೋ ಸ್ಟೇಷನ್ ಅಲ್ಲೆಲ್ಲ ನೈಟ್ ಹೊತ್ತು ಯಾವ ಎಲೆಕ್ಟ್ರಿಕ್ ಗಾಡಿನಿಲ್ಲ, ಆದ್ರೆ ಈ ಗಾಡಿಯಲ್ಲಿ ಮಂದಿ ನಿಂತ್ಕೋಬಹುದು, ಯಾಕಂದ್ರೆ ಚಾರ್ಜಿಂಗ್ ಸ್ಟೇಷನ್ ಇರೋದ್ರಿಂದ.
ಹಾಂ ಸರ್,
ಸೊ ಅಲ್ಲೇ ನಿಂತ್ಕೊಂಡು ನೀವು ಬೆಳಗ್ಗೆಲ್ಲ ಓಡಿಸ್ಕೋಬಹುದು.
ಹಾಂ ಸರ್,
ಸೊ ಯಾವಾಗ ಮನ್ಸ್ ಬರ್ತಿಂಗ್ ಯಾವಾಗ ಯಾವ ಟೈಮ್ ಬೇಕಾದ್ರೆ ಗಾಡಿ ತೆಗಿಬೋದು.
ಓ ಸರ್.
ಓಕೆ ಓಕೆ, ಮತ್ತೆ ಹೇಗಿದೆ? ಬೇರೆ ಏನಾದ್ರು ನಮ್ ಕಂಪನಿ ಕಡೆಯಿಂದ ಏನಾದ್ರು ಮಾಡ್ಕೊಡ್ಬೇಕಾ? ಸೊ
ಇಲ್ಲ ಸರ್, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಹಿಂಗೆ ಮುಂದೆ ನಡೀಲಿ ಅಂತ.
ಓಕೆ, ತುಂಬಾ thanks.
ಇದಾಗ್ತದೆ.